ಪರಿಹಾರ ನೀಡದ ಸಾರಿಗೆ ಸಂಸ್ಥೆಗೆ ಶಾಕ್. ನ್ಯಾಯಾಲಯದ ಆದೇಶದಂತೆ ಕೆಎಸ್ಆರ್ಟಿಸಿ ಬಸ್ ಜಪ್ತಿ. ಅಪಘಾತದಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ನ್ಯಾಯಾಲಯ ಸೂಚಿಸಿದ ಪರಿಹಾರ ಧನವನ್ನ ನೀಡಲು ವಿಳಂಬ ಮಾಡಿದ ಹಿನ್ನೆಲೆ ದಾವಣಗೆರೆ ವಿಭಾಗಕ್ಕೆ ಸೇರಿದ ಸಾರಿಗೆ ಬಸ್ ಅನ್ನ ನ್ಯಾಯಾಲಯದ ಸಿಬ್ಬಂದಿ ಜಪ್ತಿ ಮಾಡಿದ ಘಟನೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಜರುಗಿದೆ. ಕಳೆದ ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರಂದು ಕೂಡ್ಲಿಗಿ ಪಟ್ಟಣದ ಹೊರವಲಯದ ಗೋವಿಂದಗಿರಿ ಗ್ರಾಮದ ಬಳಿ ರಸ್ತೆ ಬದಿಯಲ್ಲಿ ಪಾದಚಾರಿಯಾಗಿ ಹೋಗ್ತಾ ಇದ್ದ ಮಾರಪ್ಪ ಎಂಬುವವರಿಗೆ ಬಳ್ಳಾರಿ ದಾವಣಗೆರೆ ಮಾರ್ಗದ ಸಾರಿಗೆ ಬಸ್ ಡಿಕ್ಕಿ ಹೊಡೆದಿತ್ತು. ಗಂಭೀರವಾಗಿ ಗಾಯಗೊಂಡಿದ್ದ ಮಾರಪ್ಪ ಅವರು ಚಿಕಿತ್ಸೆಗಾಗಿ ಬಳ್ಳಾರಿಗೆ ಕರೆದೊಯ್ಯುವ ಮಾರ್ಗ ಮಧ್ಯದಲ್ಲಿಯೇ ಮೃತಪಟ್ಟಿದ್ದಾರೆ. ನ್ಯಾಯಕ್ಕಾಗಿ ಮೃತರ ಕುಟುಂಬದವರು ನ್ಯಾಯಾಲಯದ ಮೆಟ್ಟಿಲೇರಿದ್ರು. ನೊಂದ ಕುಟುಂಬದ ಪರವಾಗಿ ವಕೀಲರು ಆದ ಜಿ ಸೀತಾರಾಮ್ ಅವರು ವಾದ ಮಂಡಿಸಿದರು. ವಾದ ಪ್ರತಿವಾದ ಆಲಿಸಿದ ಕೂಡ್ಲಿಗಿ ಹಿರಿಯ ಶ್ರೇಣಿ ನ್ಯಾಯಾಲಯ ಏಪ್ರಿಲ್ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಮೃತರ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಡುವಂತೆ ಸಾರಿಗೆ ಸಂಸ್ಥೆಗೆ ಆದೇಶಿಸಿತ್ತು.
ಶ್ರೀಮತಿ ಬೊಮ್ಮಕ್ಕ, ಗಂಡ ಮಾರಪ್ಪ. ಎರಡು ಸಾವಿರದ ಹತ್ತೊಂಬತ್ತರಾಗ ಗೋವಿಂದಗಿರಿ ಕ್ರಾಸ್ನಲ್ಲಿ ಅಪಘಾತ ಆಗಿತ್ತು. ಅಪಘಾತ ಆದಾಗ ಇವರು ಗಂಡ ತೀರ್ಕೊಂಡಿದ್ರು. ತೀರ್ಕೊಂಡಿದ್ದಕ್ಕೆ ನಾವು ಪರಿಹಾರಕ್ಕಾಗಿ ಇಲ್ಲಿ ಕೇಸ್ ಹಾಕಿದ್ವಿ. ಕೇಸ್ ಹಾಕಿದಾಗ ಒಂದು ಹದಿನೈದು ಲಕ್ಷದ ಇಪ್ಪತ್ತೆರಡು ಸಾವಿರ ಜಡ್ಜ್ಮೆಂಟ್ ಆಗೈತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಡ್ಜ್ಮೆಂಟ್ ಆಗೈತೆ. ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಯಾವುದೇ ರೀತಿ ಅಮೌಂಟ್ ತುಂಬಿರ್ಲದಕ್ಕೆ ನಾವು ಇವತ್ತು ಬಸ್ಸನ್ನ ಜಪ್ತಿ ಮಾಡಿ ತಗೊಂಬಂದು ನಿಲ್ಸಿದ್ವಿ ಇಲ್ಲಿ.
ನ್ಯಾಯಾಲಯ ಆದೇಶ.
ನ್ಯಾಯಾಲಯ ಆದೇಶ ಪ್ರಕಾರ.
ಕೂಡ್ಲಿಗಿ ನ್ಯಾಯ ಹಿರೇಶನಿ ಕೇಶನಿ ಕೂಡ್ಲಿಗಿ.
ನ್ಯಾಯಾಲಯದ ಆದೇಶದ ಹೊರಬಂದು ದೀರ್ಘಕಾಲ ಕಳೆದರೂ ದಾವಣಗೆರೆ ಸಾರಿಗೆ ಘಟಕ ಮೃತರ ಕುಟುಂಬಕ್ಕೆ ಪರಿಹಾರ ಹಣವನ್ನ ಪಾವತಿಸಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ವಕೀಲ ಜಿ ಸೀತಾರಾಮ್ ರವರು ಕಾನೂನು ಕ್ರಮಕ್ಕಾಗಿ ಮತ್ತೆ ಕೋರ್ಟ್ಗೆ ಮನವಿ ಸಲ್ಲಿಸಿದ್ರು. ಮನವಿಯನ್ನ ಪುರಸ್ಕರಿಸಿದ ನ್ಯಾಯಾಧೀಶರು ಬಸ್ ಜಪ್ತಿ ಮಾಡಲು ಆದೇಶ ಕೊಟ್ಟಿದ್ರು. ನ್ಯಾಯಾಲಯದ ಆದೇಶದಂತೆ ಕೂಡ್ಲಿಗಿ ಘಟಕಕ್ಕೆ ಬಂದಿದ್ದ ದಾವಣಗೆರೆ ವಿಭಾಗದ ಬಸ್ ಸಂಖ್ಯೆ K A seventeen F one five two four ಅನ್ನ ನ್ಯಾಯಾಲಯದ ಅಮೀನರು ಆದ ವಿ ಚೆನ್ನಪ್ಪ ಮತ್ತು ಸಿಬ್ಬಂದಿ ಜಪ್ತಿ ಮಾಡಿದ್ರು. ಜಪ್ತಿ ಮಾಡಿದ ಬಸ್ಸನ್ನ ನ್ಯಾಯಾಲಯದ ಆವರಣಕ್ಕೆ ತಂದೊಪ್ಪಿಸಲಾಗಿದೆ. ಈ ಸಂದರ್ಭದಲ್ಲಿ ಕೋರ್ಟ್ ಸಿಬ್ಬಂದಿ, ವಕೀಲರು ಆದ ಜಿ ಸೀತಾರಾಮ್ ಹಾಗೂ ಮೃತ ಮಾರಪ್ಪ ಅವರ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು. ವಿಜಿ ಋಷಭೇಂದ್ರ, Rashtra Kranti News, Kudligi.